ರಾಜ್ಯದಲ್ಲಿ ರೈತರ ಕಿಚ್ಚು ಹೆಚ್ಚಾಗುತ್ತೆ. ಕಬ್ಬು ಬೆಳೆಗಾರರು ವರ್ಸಸ್ ರಾಜ್ಯ ಸರ್ಕಾರದ ಫೈಟ್ ಈಗ ಜೋರಾಗಿರುವಂತದ್ದು. ಬೆಳಗಾವಿಯಲ್ಲಿ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ ಪ್ರತಿಭಟನೆ. ಈ ಏನು ಶಾಂತಿಯುತವಾಗಿ 7 ದಿನಗಳಿಂದನೂ ಕೂಡ ಈ ಪ್ರತಿಭಟನೆ ನಡೀತಾ ಇತ್ತು. ಇಂದು ಹಿಂಸಾಚಾರಕ್ಕೆ ತಿರುಗಿರುವಂತದ್ದು. ರೈತರ ಏನು ಹೋರಾಟ ಮಾಡ್ತಾ ಇದ್ರು, ಈಗ ರೈತರ ಮೇಲೆ ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಕೂಡ ಮಾಡಿದ್ದಾರೆ. ಇತ್ತ ರೈತರು ಅಥವಾ ಹೋರಾಟಗಾರರು ಏನಿದ್ರು ಎಲ್ಲರೂ ಕೂಡ ಅಂದ್ರೆ ನೂರಾರು ವಾಹನಗಳ ಮೇಲೆ ಕಲ್ಲನ್ನ ತೂರಿದ್ದಾರೆ. KSRTC bus ಗಾಜು ಪುಡಿ ಪುಡಿ ಆಗಿದೆ. ಇದಷ್ಟೇ ಅಲ್ಲದೆ ಏನು ಪೊಲೀಸರ ವಾಹನದ ಮೇಲೂ ಕೂಡ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಪೊಲೀಸರ ವಾಹನದ ಗಾಜು ಕೂಡ ಪುಡಿ ಪುಡಿ ಆಗಿರುವಂತದ್ದು. ಇಷ್ಟು ದಿನ ಶಾಂತಿಯುತವಾಗಿದ್ದಂತ ರೈತರ ಕೋಪ ಈಗ ಆಕಾಶವನ್ನ ಮುಟ್ತಾ ಇರುವಂತದ್ದು. ಕಲ್ಲು ತೂರಾಟವನ್ನ ಮಾಡ್ತಾ ಇದ್ದಾರೆ. ಈಗ ಆ ಒಂದು ಏನ್ ಪ್ರತಿಭಟನೆಯನ್ನ ಸಮಾಧಾನ ಪಡಿಸಲು ಈ ಕಡೆಯಿಂದ ಪೊಲೀಸರು ಲಾಠಿ ಪ್ರಹಾರವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಏನು ಕಾರ್ಖಾನೆ ಮಾಲೀಕರು ಮತ್ತು ಮತ್ತಿತರ ಸಚಿವರು ಶಾಸಕರ ಜೊತೆ ಇತ್ತ ಸಿಎಂ ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಸಭೆ ಕೂಡ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಇತ್ತ ಸಭೆ ನಡೀತಾ ಇದ್ರೆ ಅತ್ತ ರೈತರ ಕೋಪ ಈಗ ಬಹಳಷ್ಟು ಹೆಚ್ಚಾಗಿರುವಂತದ್ದು. ನೋಡಿ ನೋಡಿ ಸಾಕಾಯ್ತು, ಇನ್ನೂ ಕೂಡ ಆಗೋದಿಲ್ಲ ಅಂತ ರೈತರು ಈ ಹಿಂದೆ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ರು. ಆ ಡೆಡ್ ಲೈನ್ ಮೀರೋಗಿದೆ ಅನ್ನೋ ಒಂದು ಮಟ್ಟಕ್ಕೆ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಏನು ಅಲ್ಲಿ 1 ಕಿಲೋಮೀಟರ್ ವರೆಗೂ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ಪ್ರತಿಭಟನಾಕಾರರು. ಆ ಮಟ್ಟಕ್ಕೆ ಅಲ್ಲಿ ಪ್ರತಿಭಟನೆ ಜೋರಾಗಿರುವಂತದ್ದು. ಬಹಳಷ್ಟು ಕಡೆ ಪ್ರತಿಭಟನೆ ಆಗ್ತಾ ಇದೆ, ಒಂದಲ್ಲ ಎರಡಲ್ಲ. ಬೆಳಗಾವಿಲಿ ಆಗಿರ್ಬೋದು, ಹತ್ತರಗಿ ಆಗಿರ್ಬೋದು, ಬಹಳಷ್ಟು ಕಡೆ ಪ್ರತಿಭಟನೆ ಆಗ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ 7 ದಿನಗಳಿಂದ ಶಾಂತಿ ಆಗಿದಂತ ಪ್ರತಿಭಟನೆ ಈಗ ಜಾಸ್ತಿ ಆಗಿರುವಂತದ್ದು. ಇತ್ತ ನೋಡಿದ್ರೆ ಸಭೆ ನಡೀತಾ ಇದೆ. ಸಭೆಯಲ್ಲಿ ಏನ್ ತೀರ್ಮಾನ ಕೈಗೊಂಡಿದ್ದಾರೆ ಅನ್ನೋ ಒಂದು ಆ ತೀರ್ಮಾನ ಏನಿದೆ ಅದು ಕೂಡ ಆಚೆ ಬಂದಿಲ್ಲ. ಅಷ್ಟರಲ್ಲೇ ಈಗ ಈ ರೀತಿಯಾಗಿ ಹೋರಾಟ ಆಗಿರುವಂತದ್ದು. ಇನ್ನು ಈ ಹೋರಾಟ ಯಾವ ರೀತಿಯಾಗಿ ಹಿಂಸಾಚಾರಕ್ಕೆ ಈಗ ಆಲ್ರೆಡಿ ತಿರುಗ್ಬಿಟ್ಟಿದೆ. ಇಷ್ಟು ದಿನ ತಾಳ್ಮೆಯಿಂದ ಇದ್ದು ಕೇಳ್ಕೊಳ್ತಾ ಇದ್ರು ರೈತರು, ನಾವು ಡೆಡ್ ಲೈನ್ ಅನ್ನ ಕೊಟ್ಟಿದ್ದೀವಿ, ನಮಗೆ 3500 ನಿಗದಿ ಮಾಡಿ ಕೊಡಿ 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 ಅಂತ ಹೋರಾಟವನ್ನ ಮಾಡ್ತಾ ಇದ್ರು. ಸಾವಿರಾರು ಲಕ್ಷಾಂತರ ರೈತರು ಹೋರಾಟದಲ್ಲಿ ಭಾಗಿಯಾಗಿದ್ರು. ಇದಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೈತರಿಗೆ ಬಹಳಷ್ಟು ಸಪೋರ್ಟ್ ಕೊಡ್ತಾ ಇತ್ತು. ಈಗ ಒಂದ್ ರೀತಿಯಾಗಿ ಆ ತಾಳ್ಮೆ ಅನ್ನೋದು ಎಲ್ಲದಕ್ಕೂ ಕೂಡ ಒಂದು ಇರುತ್ತೆ, ಒಂದು ಅಂತ್ಯ ಅಂತ ಇರುತ್ತೆ ಅಂತಾರ, ಆ ಮಟ್ಟಕ್ಕೆ ಇಲ್ಲಿ ಆಗಿರುವಂತದ್ದು. ಈಗ ಏನು ಅವ್ರನ್ನ ಸಮಾಧಾನ ಪಡಿಸ್ಲಿಕ್ಕೆ ರೈತರು ಏನು ಲಾಠಿ ಪ್ರಹಾರವನ್ನ ಕೂಡ ಮಾಡಿದ್ದಾರೆ. ಈಗ ಒಂದ್ ರೀತಿಯಾಗಿ ರೈತರು ಮತ್ತು ಪೊಲೀಸರ ನಡುವೆ ಬಹಳಷ್ಟು ಚಕಾಮಕಿಗಳು ನಡೀತಾ ಇರುವಂತದ್ದು. ಸೊ ಈಗ ಏನು ಈ ಒಂದು ನಡೀತಾ ಇದೆ, ಇದು ಶಾಂತಿಯುತ ಆಗತ್ತಾ? ಯಾವ ರೀತಿಯಾಗಿ ಪೊಲೀಸರು ಇದನ್ನ ಸರಿ ಮಾಡ್ತಾರೆ, ಅಥವಾ ಸಭೆಯಲ್ಲಿ ಏನೆಲ್ಲ ತೀರ್ಮಾನ ಆಯ್ತು, ಅದಾದ ನಂತರ ಈಗ ಈ ಹೋರಾಟ ಮತ್ತಷ್ಟು ಇನ್ನು ಎಷ್ಟು ಹಿಂಸಾಚಾರಕ್ಕೆ ತಿರುಗುತ್ತೆ, ಅಥವಾ ಮತ್ತೆ ಶಾಂತಿಯ ದಾರಿಯನ್ನ ಹಿಡಿತಾರ ರೈತರು, ಅವರ ಹೋರಾಟಕ್ಕೆ ಪ್ರತಿಫಲ ಸಿಗತ್ತಾ, ಇದನ್ನೆಲ್ಲವನ್ನ ಕೂಡ ಕಾದ್ ನೋಡ್ಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.